ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. SamNam ಕ್ರಿಯೇಟಿವ್ಸ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಹಿಂದಿನ ತರಗತಿಯಲ್ಲಿ ಕವಿಗಳ ಬಗ್ಗೆ ತಿಳ್ಕೊಂಡಿದ್ವಿ. ಆದರೆ ಹಿಂದಿನ ತರಗತಿಯಲ್ಲಿ ಇನ್ನೊಂದು ಬೇರೆ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಅದೇನಪ್ಪ ಅಂತಂದರೆ ಭಾಷೆಯ ಅರ್ಥ ಮತ್ತು ವ್ಯಾಖ್ಯಾನಗಳು ಅಂತಕ್ಕಂಥ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ನಾವು ಭಾಷೆಯ ಬಗ್ಗೆ ಒಂದು ಪೀಠಿಕೆಯನ್ನು ನೋಡೋಣ, ಅಂದರೆ ಒಂದು ಪ್ರಸ್ತಾವನೆಯನ್ನು. ಅದೇನಪ್ಪ ಅಂದರೆ, ಮಾನವ ನಾಗರಿಕತೆಯ ಬೆಳವಣಿಗೆಯಲ್ಲಿ ಭಾಷೆ ಕಲಿಕೆಯು ಅವನ ಮಹತ್ ಸಾಧನೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಅಂದರೆ ನಾಗರಿಕತೆ ಅಂತಕ್ಕಂಥದ್ದು ಏನು ಬೆಳವಣಿಗೆ ಬಂತು, ಅಲ್ಲಿ ಮಾನವನಿಗೆ ಭಾಷೆ ಅಂತಕ್ಕಂಥ ಕಲಿಕೆ ಅದು ಅವನ ಮಹತ್ ಸಾಧನೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಏಕೆ ಅಂತಂದರೆ ಆದಿವಾಸಿಗಳ ಕಾಲದಲ್ಲಿ ಅಥವಾ ಏನು ನಾವು ಮಾನವನ ವಿಕಸನದ ಹಂತಗಳಂತ ನಾವೇನು ನೋಡ್ತೀವಿ, ಆ ಸಮಯದಲ್ಲಿ ಭಾಷೆ ಅಂತಕ್ಕಂಥದ್ದು ಇರಲಿಲ್ಲ. ಹಾಗಾಗಿ ಈ ಭಾಷೆಯನ್ನು ಕಲಿತದ್ದು ಈತನ ಮಹತ್ ಸಾಧನೆ ಅಂತ ನಾವು ನೋಡ್ಬೋದು. ಇನ್ನು ಮನುಷ್ಯ ಬುದ್ಧಿಜೀವಿ. ಈ ಜಗತ್ತಿನಲ್ಲಿ ಉಳಿದೆಲ್ಲ ಪ್ರಾಣಿಗಳಿಂತ ಮಾನವನನ್ನು ನಾವು ಪ್ರತ್ಯೇಕಗೊಳಿಸುವಂಥದ್ದು ಅವನ ಬೌದ್ಧಿಕತೆ ಮೇರೆಗೆ, ಅವನ ಬುದ್ಧಿಶಕ್ತಿ. ತನ್ನ ಬುದ್ಧಿಶಕ್ತಿಯಿಂದ ಮನುಷ್ಯ ಭಾಷೆಯನ್ನು ರೂಪಿಸಿಕೊಂಡಿದ್ದಾನೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಇದು ಮನುಷ್ಯನಿಗೆ ನಿಸರ್ಗದತ್ತವಾದಂತಹ ಅಥವಾ ಸಹಜವಾದಂತಹ ಕ್ರಿಯೆ ಅಲ್ಲ. ಇದು ನಿಸರ್ಗದತ್ತವಾದಂತಹದ್ದು ಅಲ್ಲ ಈ ಭಾಷೆಯಂತ ಕಲಿಕೆ ಅಂತಕ್ಕಂಥದ್ದು, ಮತ್ತು ಸಹಜವಾದಂತಹ ಪ್ರಕ್ರಿಯೆ ಅಂತಕ್ಕಂಥದ್ದು ಅಲ್ವೇ ಅಲ್ಲ. ಅದು ಪ್ರಯತ್ನದಿಂದ ಸಿದ್ಧಿಸಿದಂಥದ್ದು. ಅದು ಪ್ರಯತ್ನದಿಂದ ಸಿದ್ಧಿಸಿರ್ತಕ್ಕಂಥದ್ದು. ಅಂದರೆ ಈಗ ನೋಡಿ, ಲಿಪಿ ಇರ್ತಕ್ಕಂಥ ಭಾಷೆಗೆ ಆ ಲಿಪಿನ ನೋಡಿ ನೋಡಿ ಆ ವ್ಯಕ್ತಿ ಕಲಿತಾನೆ. ಆದರೆ ಲಿಪಿ ಇಲ್ಲದಂತಹ ಭಾಷೆಗಳಿಗೆ ಆತ ಏನು ಮಾಡ್ತಾನೆ ಅಂತಂದರೆ ಕಲಿಕೆಯ ಮೂಲಕ, ಅಂದರೆ ತನ್ನ ಪ್ರಯತ್ನದ ಮೂಲಕ ಕಲಿತಾ ಹೋಗ್ತಾನೆ. ಕಲಿಕೆಯಿಂದ ಬರುವಂಥದ್ದು ಈ ಭಾಷೆ. ಭಾಷೆಯ ಉಗಮಕ್ಕೆ ಕಲಿಕೆ ಮತ್ತು ಪರಿಸರ ಈ ಎರಡೂ ಕೂಡ ಅತ್ಯಂತ ಪ್ರಮುಖ ಅಂಶಗಳು ಮತ್ತು ಮಹತ್ವವಾದವು ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಅಂದರೆ ಈ ಭಾಷೆ ಅಂತಕ್ಕಂಥದ್ದು ಹುಟ್ಟಲಿಕ್ಕೆ ಒಂದು ಕಲಿಕೆ ಮತ್ತೊಂದು ಪರಿಸರ ಅಂತಕ್ಕಂಥದ್ದು ಅತ್ಯಂತ ಪ್ರಮುಖವಾದಂತಹ ಅಂಶಗಳು. ಮೂಲತಃ ಭಾಷೆ ಎನ್ನುವುದು ಒಂದು ಶಬ್ದ ವ್ಯಾಪಾರ, ಧ್ವನಿ ಸಂಕೇತಗಳ ಮೊತ್ತ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು.
ಇನ್ನು ಭಾಷೆಯ ಅರ್ಥ ಅಂದರೆ ಈ ಭಾಷೆಯ ಅರ್ಥ ಏನು ಅಂತ ನಾವು ನೋಡೋದಾದರೆ, ಭಾಷೆ ಎಂಬ ಪದವು ಸಂಸ್ಕೃತದ ಭಾಷಾ ಪದದ ತದ್ಭವ ರೂಪವಾಗಿ ಭಾಷಾ ಎಂಬ ಪದವು ಭಾಷ್ ಎಂಬ ಧಾತುವಿನಿಂದ ನಿಷ್ಪನ್ನವಾಗಿದೆ. ಭಾಷ್ ಎಂದರೆ ನುಡಿ, ಉಚ್ಚರಿಸು, ಮಾತನಾಡು ಎಂಬಂಥ ಅರ್ಥಗಳನ್ನು ಕೊಡುತ್ತೆ. ಅಂದರೆ ಈ ಭಾಷೆ ಅಂತಕ್ಕಂಥ ಪದ ಸಂಸ್ಕೃತದ ಭಾಷೆಯಾಗಿರ್ತಕ್ಕಂಥ ಭಾಷಾ ಪದದ ತದ್ಭವ ರೂಪವಾಗಿ ಈ ಭಾಷಾ ಪದವು ಈ ಭಾಷ್ ಎಂಬಂತಹ ಒಂದು ಧಾತುವಿನಿಂದ ನಿಷ್ಪನ್ನವಾಗಿದೆ, ಹುಟ್ಟಿದೆ ಅಂತಕ್ಕಂಥ ನಾವು ನೋಡ್ಬೋದು. ಹಾಗಾದರೆ ಈ ಭಾಷ್ ಎಂಬ ಏನು ಈ ಧಾತು ಇದೆ, ಹಂಗಂತಂದರೆ ನುಡಿ, ಉಚ್ಚರಿಸು, ಮಾತನಾಡು ಎಂಬಂತಹ ಅರ್ಥಗಳನ್ನು ಹೊಂದಿದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಇಂಗ್ಲೀಷ್ನಲ್ಲಿ Language ಎಂಬ ಪದವು ಲ್ಯಾಟಿನ್ ಭಾಷೆಯ ಲಿಂಗ್ವಾ ಎಂಬ ಪದದಿಂದ ರೂಪುಗೊಂಡಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಈ ಲಿಂಗ್ವಾ ಎಂದರೆ ಟಂಗ್, ಅಂದರೆ ನಾಲಿಗೆ ಎಂಬಂತಹ ಅರ್ಥವನ್ನು ಕೊಡುತ್ತೆ. ಇನ್ನು ಆದ್ದರಿಂದ ಭಾಷೆ ಎಂಬುದು ನುಡಿರೂಪದ ವ್ಯವಹಾರ ಯೋಗ್ಯ ಸಾಧನ ಎಂದು ವ್ಯಾಖ್ಯಾನವನ್ನು ನಾವು ಮಾಡಬಹುದು. ಅಂದರೆ ನುಡಿರೂಪವಾಗಿರ್ತಕ್ಕಂತಹ ಒಂದು ವ್ಯವಹಾರ ಯೋಗ್ಯವಾಗಿರ್ತಕ್ಕಂಥ ಒಂದು ಸಾಧನ, ಅಂದರೆ ವ್ಯವಹಾರವನ್ನು ಮಾಡಲಿಕ್ಕೆ ಅದು ನುಡಿ ರೂಪದಲ್ಲಿರೋದಕ್ಕೆ ಒಂದು ಸಾಧನ ಯಾವುದಪ್ಪ ಅಂತಂದರೆ ಅದು ಭಾಷೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಇನ್ನು ಭಾಷೆಯ ಕುರಿತಾದಂತಹ ವ್ಯಾಖ್ಯಾನಗಳನ್ನು ನಾವು ನೋಡೋದಾದರೆ, ಭಾಷಾ ವಿಜ್ಞಾನಿಗಳ ಪ್ರಕಾರ ಭಾಷೆ ಎಂದರೆ ಆಡುವ ಮಾತು ಎಂಬಂತಹ ಅರ್ಥವನ್ನು ಕೊಡುತ್ತದೆ. ಲಿಪಿ ಎಂಬುದು ಭಾಷೆಯನ್ನು ಹಿಡಿದಿಡುವಂತಹ ಸಾಧನ ಮಾತ್ರ. ಅಂದರೆ ಈ ಭಾಷೆ ಅಂತಕ್ಕಂಥದ್ದು ಆಡುವ ಮಾತು ಅಂತಕ್ಕಂಥ ಸಾಮಾನ್ಯ ಅರ್ಥದಲ್ಲಿ ಬಂದರೆ, ಈ ಲಿಪಿ ಎಂಬುದು ಭಾಷೆಯನ್ನು ಹಿಡಿದಿಡುವಂತಹ ಒಂದು ಸಾಧನವಾಗಿರ್ತಕ್ಕಂಥದ್ದು ಮಾತ್ರ. ಅಂದರೆ ಈ ಭಾಷೆಯನ್ನು ಲಿಪಿಗಳ ಮೂಲಕ ಏನು ಮಾಡ್ಬೋದು ಅಂತಂದರೆ ಸಾಧನವಾಗಿ ನಾವು ಹಿಡಿದು ಇಡ್ಬೋದು, ಅಂದರೆ ಅದನ್ನು ಕೈಯಲ್ಲಿ ಹಿಡಿದು ಇಡ್ಬೋದು. ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಭಾಷೆಯನ್ನು ಬೆಳಕಿಗೆ ಹೋಲಿಸಿದ್ದಾರೆ, ಜ್ಯೋತಿಗೆ ಹೋಲಿಸಿದ್ದಾರೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಉದಾಹರಣೆಗೆ ಅಲ್ಲಮ ಪ್ರಭುವಿನ ಒಂದು ಮಾತು ಬರುತ್ತೆ. ಅದಂತಂದರೆ ಮಾತೆಂಬುದು ಜ್ಯೋತಿರ್ಲಿಂಗ ಎಂಬಂತಹ ಒಂದು ವ್ಯಾಪಕವಾದಂತಹ ಒಂದು ಅರ್ಥವನ್ನು ಒಳಗೊಂಡಿರುವಂತಹದ್ದು ಈ ಭಾಷೆ. ಅಂದರೆ ಮಾತು ಅಂತಕ್ಕಂಥದ್ದು ಜ್ಯೋತಿರ್ಲಿಂಗವಾಗಿ ಬರುತ್ತೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಇನ್ನು ಭಾಷೆಯನ್ನು ವಿವಿಧ ಭಾಷಾ ವಿದ್ವಾಂಸರು ತಮ್ಮದೇ ರೀತಿಯಲ್ಲಿ ವ್ಯಾಖ್ಯಾನಿಸಿದ್ದಾರೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಇನ್ನು ಈ ಮಾತೆಂಬುದು ಜ್ಯೋತಿರ್ಲಿಂಗ ಅಂತಕ್ಕಂಥದ್ದು ಏನು, ಈ ಮಾತಿದೆ ಅಲ್ಲಮ ಪ್ರಭುವಿನದು. ಇನ್ನು ದಂಡಿ ಒಂದು ಮಾತನ್ನು ಹೇಳ್ತಾನೆ, ಏನಂತಂದರೆ ಮಾತೆಂಬ ಜ್ಯೋತಿ ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲೆಯಿಂದ ಕೂಡಿರುತ್ತಿತ್ತು, ಅಂಧಕಾರದಿಂದ ತೊಳಗುತ್ತಿತ್ತು ಅಂತಕ್ಕಂಥ ಮಾತನ್ನು ಕೂಡ ದಂಡಿ ಹೇಳ್ತಾರೆ. ಇನ್ನು ಭಾಷೆಯನ್ನು ವಿವಿಧ ಭಾಷಾ ವಿದ್ವಾಂಸರು ತಮ್ಮದೇ ಆದಂತಹ ರೀತಿಯಲ್ಲಿ ವ್ಯಾಖ್ಯಾನಿಸಿದ್ದಾರೆ. ಅವುಗಳಂತಂದರೆ ಮೊದಲನೇದಾಗಿ ನಾವು ಪ್ಲೇಟೋ ಅಂತಕ್ಕಂಥದ್ದನ್ನು ನಾವು ನೋಡಿದರೆ, ಭಾಷೆ ಎಂದರೆ ಮಾನವನು ತನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ಧ್ವನಿ ಸಂಕೇತಗಳ ವ್ಯವಸ್ಥೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾನೆ. ಅಂದರೆ ಈ ಭಾಷೆ ಅಂತಂದ್ರೆ ಏನು ಅಂತಂದರೆ, ಮಾನವ ತನ್ನ ವೈಯಕ್ತಿಕ ಅಭಿಪ್ರಾಯಗಳನ್ನು, ತನ್ನ ಆಲೋಚನಾ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿಕ್ಕೆ ಧ್ವನಿ ಸಂಕೇತಗಳ ವ್ಯವಸ್ಥೆ. ಅಂದರೆ ಆ ಧ್ವನಿಗಳು ಬೇಕು, ಆ ಧ್ವನಿಗಳ ಸಂಕೇತ ಏನಿದೆ, ಆ ಒಟ್ಟುಗೂಡುವಿಕೆ, ಅದರಿಂದ ತನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಕ್ಕಂಥ ಈ ಮಾನವನ ಏನು ಕಲಿತು ಸಿದ್ಧಿಸಿಕೊಂಡಿರ್ತಕ್ಕಂಥದ್ದು ಏನಿದೆ ಅದೇ ಭಾಷೆ. ಈ ಧ್ವನಿ ಸಂಕೇತಗಳು ಏನಿದ್ದಾವೆ ಆ ವ್ಯವಸ್ಥೆಯನ್ನು ನಾವು ಭಾಷೆ ಅಂತ ಕರಿತೀವಿ ಅಂತೇಳಿ ಪ್ಲೇಟೋ ಹೇಳ್ತಾನೆ. ಇನ್ನು DS ಸಸೂರ ಅಂತಕ್ಕಂಥವ್ರು ಹೇಳ್ತಾರೆ, ಮಾನವನು ತನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ರೂಢಿಸಿಕೊಂಡಿರುವಂಥ ಸಂಕೇತಗಳ ವ್ಯವಸ್ಥೆ ಅಂತ ಹೇಳ್ತಾನೆ. ಅಂದರೆ ಈ ಪ್ಲೇಟೋ ಮತ್ತು DS ಸಸೂರ ಅವರ ಅಭಿಪ್ರಾಯಗಳು ಒಂದೇ ರೀತಿ ಇದ್ದರೂ ಸಹ ಇಲ್ಲಿ ಪ್ಲೇಟೋ ಬಳಸಿರ್ತಕ್ಕಂಥದ್ದು ಧ್ವನಿ ಸಂಕೇತಗಳ ವ್ಯವಸ್ಥೆ, ಆದರೆ DS ಸಸೂರ ಅಂತಕ್ಕಂಥವ್ರು ಬಳಸಿರೋದು ಬರೀ ಸಂಕೇತಗಳ ವ್ಯವಸ್ಥೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಅಂದರೆ ಇಲ್ಲೂ ಕೂಡ ಮಾನವನು ತನ್ನ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ರೂಢಿಗತವಾಗಿ ಮಾಡಿಕೊಂಡಿರ್ತಕ್ಕಂಥ ಸಂಕೇತಗಳನ್ನು ನಾವು ವ್ಯವಸ್ಥೆ ಅಂತಕ್ಕಂಥ ಕರಿತೀವಿ ಅಂತೇಳಿ DS ಸಸೂರ ಹೇಳ್ತಾರೆ. ಇನ್ನು ಮೂರನೇದಾಗಿ ಎಡ್ವರ್ಡ್ ಸಫೀರ್ ಅಂತಕ್ಕಂಥವ್ರು ಹೇಳ್ತಾರೆ, ಮನುಷ್ಯನಿಗೆ ಮಾತ್ರ ವಿಶಿಷ್ಟವಾಗಿ ಲಭಿಸಿರುವಂತಹ ಸಹಜ ಪ್ರವೃತ್ತಿಯಲ್ಲದ ಸಾಂಸ್ಕೃತಿಕ ಕ್ರಿಯೆ ಅಂತ ಹೇಳ್ತಾರೆ. ಅಂದರೆ ಇವರಿಬ್ಬರು ಕೂಡ ಪ್ಲೇಟೋ ಮತ್ತು DS ಸಸೂರ ಹೇಳಿರ್ತಕ್ಕಿಂತ ಭಿನ್ನವಾದ ರೂಪದಲ್ಲಿ ಎಡ್ವರ್ಡ್ ಸಫೀರು ಹೇಳ್ತಾರೆ. ನಾವು ಹಿಂದೆ ಪೀಠಿಕೆ ನೋಡ್ತಿರಬೇಕಾದ್ರೆ ಭಾಷೆ ಅಂತಕ್ಕಂಥದ್ದು ಕಲಿತಂತಹ ಪ್ರಕ್ರಿಯೆ, ಅಂದರೆ ಪ್ರಯತ್ನದಿಂದ ಕಲಿತಂತಹ ಪ್ರಕ್ರಿಯೆ. ಹಾಗಾಗಿ ಹೇಳ್ತಾರೆ ಮನುಷ್ಯನಿಗೆ ಮಾತ್ರ ಅದು ವಿಶಿಷ್ಟವಾಗಿ ಲಭಿಸಿದೆ, ಅದು ಸಹಜ ಪ್ರವೃತ್ತಿಯಲ್ಲದ ಸಾಂಸ್ಕೃತಿಕ ಕ್ರಿಯೆ ಅಂತೇಳಿ DS ಸಸೂರವರು ಹೇಳ್ತಾರೆ. ಅಂದರೆ ಸಹಜವಾಗಿ ಬಂದಿರತಕ್ಕಂಥದ್ದಲ್ಲ, ಅದು ಕಲಿಕೆಯ ಪ್ರತಿಫಲ ಅಂತೇಳಿ ಈ ಎಡ್ವರ್ಡ್ ಸಫೀರ್ ಅವರು ಹೇಳ್ತಾರೆ. ಇನ್ನು ಐಸ್ಲರ್ ಅಂತಕ್ಕಂಥವನು ಬರ್ತಾನೆ. ಅವರು ಮನಸ್ಸಿನಲ್ಲಿರುವ ಅಥವಾ ಮನಸ್ಸಿರುವ ಅಥವಾ ಆತ್ಮವಿರುವಂತಹ ಯಾವುದೇ ಪ್ರಾಣಿಗಳ ಅನುಭವಗಳ ಅಭಿವ್ಯಕ್ತಿಯೇ ಭಾಷೆ ಅಂತ ಹೇಳ್ತಾರೆ. ಅಂದರೆ ಈ ಎಡ್ವರ್ಡ್ ಸಫೀರ್ ಅವರು ಮನುಷ್ಯನಿಗೆ ಮಾತ್ರ ವಿಶಿಷ್ಟವಾಗಿ ಲಭಿಸಿರ್ತಕ್ಕಂಥದ್ದು, ಅದು ಸಹಜ ಪ್ರವೃತ್ತಿ ಇಲ್ಲದ ಸಾಂಸ್ಕೃತಿಕ ಕ್ರಿಯೆ ಅಂತ ಹೇಳ್ತಾರೆ. ಆದರೆ ಈ ಐಸ್ಲರ್ ಅಂತಕ್ಕಂಥವ್ರು ಮನಸ್ಸಿರುವಂತಹ ಅಥವಾ ಆತ್ಮ ಇರುವಂತಹ ಯಾವುದೇ ಪ್ರಾಣಿಗಳ ಅನುಭವಗಳ ಅಭಿವ್ಯಕ್ತಿಯ ಭಾಷೆ ಅಂತ ಹೇಳ್ತಾರೆ. ಈಗ ಮನುಷ್ಯನಿಗೆ ಮಾತ್ರ ಭಾಷೆ ಇದೆಯಾ? ಏಕೆ ಪ್ರಾಣಿಗಳಿಗಿಲ್ವಾ? ಈ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ಹಾಗಾಗಿನೇ ಐಸ್ಲರ್ ಅವರು ಈ ಪ್ರಾಣಿಗಳಿಗೂ ಕೂಡ ಮನಸ್ಸಿದೆ, ಮನುಷ್ಯನಿಗೂ ಕೂಡ ಮನಸ್ಸಿದೆ. ಈ ಪ್ರಾಣಿಗಳ ಏನು ಅಭಿವ್ಯಕ್ತಿ ಅಂತಕ್ಕಂಥದ್ದು ಏನಿದೆ ಅದನ್ನು ವ್ಯಕ್ತಪಡಿಸ್ಬೇಕಾದ್ರೆ ಭಾಷೆ ಬೇಕೇ ಬೇಕು ಅಂತಕ್ಕಂಥದ್ದನ್ನ ಹೇಳ್ತಾರೆ. ಇನ್ನು ಬ್ಲಾಕ್ ಮತ್ತು ಟ್ರೆಗರ್ ಅವರ ಪ್ರಕಾರ language is a system of arbitrary vocal symbols by means of which a social group cooperates ಅಂತೇಳಿ ಹೇಳ್ತಾರೆ. ಅಂದರೆ language is a system of arbitrary vocal symbols by means of which a social group cooperates ಅಂತೇಳಿ ಹೇಳ್ತಾರೆ. ಅಂದರೆ ಸಾಮಾಜಿಕ ಸಹಕಾರಕ್ಕಾಗಿ ಸಮಾಜವೇ ರಚಿಸಿಕೊಂಡಂತಹ ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯನ್ನು ನಾವು ಭಾಷೆ ಅಂತೇಳಿ ಕರಿತಾ ಹೋಗ್ತೀವಿ. ಅಂದರೆ ಒಂದು ಸಮಾಜ ಇದೆ, ಆ ಸಮಾಜ ತನ್ನ ಸಮಾಜದಲ್ಲಿ ಆಗಿರ್ತಕ್ಕಂಥ ಅಥವಾ ಚಟುವಟಿಕೆಗಳಿಗೆ ಸಹಕಾರಕ್ಕಾಗಿ ಒಂದು ಸಮಾಜವೇ ರಚಿಸಿಕೊಂಡಿರುವಂತಹ ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆ ಅಂತ ನಾವು ಕರಿತಾ ಹೋಗ್ತೀವಿ ಅಂತಕ್ಕಂಥದ್ದನ್ನು ಅದು ಬ್ಲಾಕ್ ಮತ್ತು ಟ್ರೆಗರ್ ಅವರ ಪ್ರಕಾರ ಹೇಳ್ತಾರೆ. ಇನ್ನು ಸ್ಟುಂಟೆ ವಾಂಟಕಂತ ಅಂತಕ್ಕಂಥವ್ರು ಹೇಳ್ತಾರೆ, language is a system of arbitrary vocal symbols by means which members of a society act and react ಅಂತೇಳಿ ಹೇಳ್ತಾರೆ. ಅಂದರೆ ಒಂದು ಸಮಾಜದ ವ್ಯಕ್ತಿಗಳು ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆ ಅಂತೇಳಿ ಹೇಳ್ತಾರೆ. ಅಲ್ಲಿ ಬ್ಲಾಕ್ ಅಂಡ್ ಟ್ರೆಗರ್ ಅವರು ಹೇಳಿದ್ದು ಸಾಮಾಜಿಕ ಸಹಕಾರಕ್ಕಾಗಿ ಸಮಾಜವೇ ರಚಿಸಿಕೊಂಡಿರತಕ್ಕಂತಹ ಒಂದು ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯನ್ನು ನಾವು ಭಾಷೆ ಅಂತ ಕರಿತೀವಿ ಅಂತ ಅವ್ರು ಹೇಳಿದರೆ, ಇವರು ಸಮಾಜದ ವ್ಯಕ್ತಿಗಳು ಅಥವಾ ಒಂದು ಸಮಾಜದ ವ್ಯಕ್ತಿಗಳು ಪರಸ್ಪರ ವ್ಯವಹಾರಕ್ಕಾಗಿ, ಅಲ್ಲಿ ಅವರು ಹೇಳಿದ್ದು ಸಹಕಾರಕ್ಕಾಗಿ, ಇಲ್ಲಿ ಹೇಳ್ತಿರೋದು ಇವರು ವ್ಯವಹಾರಕ್ಕಾಗಿ ಬಳಸುವಂತಹ ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆನ ನಾವು ಭಾಷೆ ಅಂತೇಳಿ ಕರಿತೀವಿ ಅಂತೇಳಿ ಸ್ಟುಂಟೆವಾಂಟ್ ಅವರು ಹೇಳ್ತಾರೆ. ಹಾಗಾಗಿ ಭಾಷೆಯನ್ನು ಕುರಿತು ವಿವಿಧ ತಜ್ಞರ ಅಭಿಪ್ರಾಯಗಳಲ್ಲಿ ನಾವು ಬ್ಲಾಕ್ ಮತ್ತು ಟ್ರೆಗರ್ ಹಾಗೂ ಸ್ಟುಂಟೆವಾಂಟ್ರವರ ಪ್ರಕಾರ ನಾವು ಒಪ್ಕೊಂಡಿದ್ದೀವಿ. ಈ ಎರಡು ಭಾಷಾ ವಿಜ್ಞಾನಿಗಳ ವ್ಯಾಖ್ಯಾನಗಳನ್ನು ನಾವು ಹೆಚ್ಚು ಸಮರ್ಥ ಹಾಗೂ ವೈಜ್ಞಾನಿಕ ಏನು ವ್ಯಾಖ್ಯಾನಗಳಿಂದ ನಾವು ಇದುವರೆಗೂ ಕೂಡ ಒಪ್ಪಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಅವರ ವ್ಯಾಖ್ಯಾನಗಳು ಕೂಡ ಆಧುನಿಕ ಭಾಷಾ ವಿಜ್ಞಾನದಲ್ಲಿ ಮಹತ್ವವಾದಂತಹ ಸ್ಥಾನಮಾನವನ್ನು ಪಡೆದಿದ್ದಾವೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಅಂದರೆ ಈ ಭಾಷೆ ಅಂತಕ್ಕಂಥದ್ದು ಒಂದು ಕಲಿತಂತಹ ಪ್ರಕ್ರಿಯೆ ಆಗಿದೆ ಹೊರತು ಇದು ಯಾವುದೇ ರೀತಿಯಾಗಿ ದೈವದತ್ತವಾದಂತಹ, ಅಂದರೆ ದೈವದತ್ತವಾಗಿ ಬಂದಕ್ಕಂಥ ಭಾಷೆಯಲ್ಲ, ಅಂದರೆ ಮಾತಲ್ಲ. ಹಾಗೆಯೇ ಇದು ಯಾವುದೇ ರೀತಿಯ ಸಹಜ ಪ್ರವೃತ್ತಿಯಾಗಿರ್ತಕ್ಕಂಥದ್ದು ಅಲ್ಲ. ಸುಮ್ಮನಲ್ಲಿದ್ದರೆ ಆತ ಮೂಕಾಗ್ತಾನೆ. ಅಂದರೆ ನಮ್ಮ ಕಡೆ ಒಂದು ಗಾದೆ ಇದೆ, ಕೋಣೆ ಮಕ್ಕಳು ಕೊಳೆತವು, ಬೀದಿ ಮಕ್ಕಳು ಬೆಳೆದ್ವು ಅಂತಕ್ಕಂಥದ್ದು ಕೂಡ ಮಾತಿದೆ. ಅಂದರೆ ಸಮಾಜದ ಒಟ್ಟಿಗೆ ಇರ್ತಕ್ಕಂಥದ್ದು ಒಂದು ಸಮಾಜದಲ್ಲಿ ಯಾವ ರೀತಿಯಾಗಿ ಚಟುವಟಿಕೆಗಳು ನಡೀತವೆ, ಆ ಚಟುವಟಿಕೆಗಳನ್ನು, ಆ ಅನುಭವಗಳನ್ನು ಸ್ವೀಕರಿಸಿದಂತಹ ವ್ಯಕ್ತಿ ಮಾತಾಡಲಿಕ್ಕೆ ಚೆನ್ನಾಗಿ ಬರುತ್ತೆ. ಅದೇ ರೀತಿಯಾಗಿ ಈ ಕೋಣೆ ಒಳಗಿರ್ತಕ್ಕಂತಹ ಯಾರು ವ್ಯಕ್ತಿಗಳಿದ್ದಾರೆ, ಅವರು ಯಾವುದೇ ಕಾರಣಕ್ಕೂ ಆ ಚಟುವಟಿಕೆಗಳಲ್ಲಿ ಭಾಗವಹಿಸಲ್ಲ, ಸಮಾಜದ ಅನುಭವಗಳನ್ನು ಪಡೆಯಲ್ಲ, ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ಭಾಷೆಯನ್ನು ಅವರು ಕಲಿಯಲ್ಲ. ಹೀಗಾಗಿ ಭಾಷೆ ಅಂತಕ್ಕಂಥದ್ದು ಕಲಿತ ಪ್ರಕ್ರಿಯೆಯ ಹೊರತು ಸಹಜವಾಗಿರ್ತಕ್ಕಂಥ ಪ್ರಕ್ರಿಯೆ ಅಲ್ಲ ಅಂತಕ್ಕಂಥದ್ದು ಈ ಎಲ್ಲ ರೀತಿಯಲ್ಲಿ ಹೇಳ್ಕೊಳ್ತಾ ಬರ್ತಾರೆ. ಅದೇ ರೀತಿಯಲ್ಲಿ ಈ ಭಾಷಾ ವಿಜ್ಞಾನಿಗಳು ತಮ್ಮ ವ್ಯಾಖ್ಯಾನಗಳಲ್ಲಿ ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆ, ಬರೀ ಸಂಕೇತಗಳ ವ್ಯವಸ್ಥೆ, ಮಾನವನ ಅಭಿಪ್ರಾಯಗಳನ್ನು ಮತ್ತು ಅನುಭವಗಳನ್ನು ವ್ಯಕ್ತಪಡಿಸಲಿಕ್ಕೆ ಇರ್ತಕ್ಕಂಥದ್ದೇ ಭಾಷೆ ಅಂತಕ್ಕಂಥ ಕರೀತಾರೆ. ಹಾಗೆಯೇ ಆತ್ಮವಿರುವಂತಹ ಯಾವುದೇ ಪ್ರಾಣಿಗಳ ಅನುಭವಗಳು ಮತ್ತು ಅಭಿವ್ಯಕ್ತಿತ್ವಗಳನ್ನು ಅಭಿವ್ಯಕ್ತಿಯ ಪಡಿಸ್ಬೇಕು ಅಂತಂದರೆ ಅದಕ್ಕೆ ಭಾಷೆ ಅಂತಕ್ಕಂಥದ್ದು ಮುಖ್ಯ ಅಂತಕ್ಕಂಥದ್ದು ನಾವು ನೋಡ್ಬೋದು. ಇಷ್ಟು ಹೇಳ್ತಾ ಈ ಒಂದು ತರಗತಿಗೆ ಧನ್ಯವಾದಗಳು. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ಒಂದು ತರಗತಿಯಲ್ಲಿ ನಾವು ಭೇಟಿಯಾಗೋಣ. ಧನ್ಯವಾದಗಳು.